ಇಲ್ಲೆಲ್ಲಾ ನೀರ್ ಸೋರ್ಕ್ಯಾರ ಹಂಗದಾವು. ನೀವು ಹೊರಗ್ ಹಾಕಂತ ಹೇಳಿ ಬಿಸಿಲು ಬಿದ್ದತ ನೀಟ ಒಟ್ಟೆ ಹೇಳಿ ಕೆಲಸನ ಮಾಡಂಗಿಲ್ಲ ನೋಡಿ. ಆರ್ಯಾಗ ಮನ್ ಹಾಕ್ಲಿ ಹೇಳೇನಿ, ಈ ಉಳ್ಳಾಗಡ್ಡಿ ಹೊರಗ್ ಹಾಕ್ ಬಿಸ್ಲಿಗೆ ಅಂತ ಕ್ಯಾರ. ಉಳ್ಳಾಗಡ್ಡಿ ಬಿಸ್ಲಿ ಹಾಕಂದ್ರ ಏನ್ ಮಾಡತಾನೆ ಅವ? ಏಯ್ ಎಲ್ಲ ಮ್ಯಾಲ ಅಲ್ಲ, ಒಂದ್ ಹರಿಯಾಗನೆ ಎಬ್ಸಿದೆ ನಾನು. ಬಿಸಿಲು ಬೀಳಾಕತೈತಿ ಮೂರ್ ದಿನದ ಮ್ಯಾಲ ಉಳ್ಳಾಗಡ್ಡಿ ಹೊರಗ್ ಹಾಕಂತಂದ್ರಿ ತಲೆ ಇಲ್ಲೇ ಇಲ್ಲ. ನಾ ಹೇಳಿದ್ ಯಾಕೆ ಹಿಂಗ್ ಮಾಡತ್ತೀರಿ ನೀವ್? ಯಾರ ಮ್ಯಾಲ
ಒಂದ್ ತುಸು ಮಕ್ಕೋಬೇಕಂದ್ರ ಮಕ್ಕೋ ಕುಡ್ದಿಲ್ಲ ಅಂತ ಹೆಂಗ್ಸ್ನಿ ಎಟ್ಟರಿ ಕಿರಿಕಿರಿ ಮಾಡ್ತಿ.
ನಾ ಕಿರ್ಕಿರಿ ಮಾಡತೇನೆ ನಿಮಗ. ಮೂರ್ ದಿನದಿಂದ ಮಳೆ ಆಗೈತಿ, ಒಳಗ ಉಳ್ಳಾಗಡ್ಡಿ ಎಲ್ಲಾ ಕೊಳ್ತಾವ. ಈಗ ಒಂಚೂರು ಬಿಸಿಲು ಬಿದ್ದಂಗ ಆಗೈತಿ, ಒಂದಿಟ್ಟ ಬಿಸಿಲು ಹಾಕಂತ ಹೇಳಿ ನಿಮಗ.
ಆ ಮನ್ಯಾಗ ಉಳ್ಳಾಗಡ್ಡಿ ನೀ ಹಾಕುದು ನಾ ಮಾಡ್ಬೇಕ? ನಾ ಅಲ್ಲಿ ನಾನ್ ದ್ರಾಕ್ಷಿ ಕಲ್ಲು ಹೊಳೆದು ನೀನ್ ಕರ್ಕೊಂಡ್ ಹೋಗಿ ನಾನ್ ನಿಂದ್ರ ನಿರ್ತ್ ಮಾಡಕ್ ಕಳ್ಸಿ ನಾನು.
ನಿಮಗ ಅದನ್ನು ಮಾಡಿರಿಲ್ ರಾತ್ರಿ, ಈಗ ಒಂದ್ ಸ್ವಲ್ಪ ಮಾಡ್ರಿ. ಎಲ್ಲಾ ಮನಿ ಕೆಲ್ಸ ನಾನ ಮಾಡ್ಬೇಕ. ಒಂದ್ ಕೆಲ್ಸ ಏರಿ ಯಾಕಂಗ್ ಬರ್ತಿ ಮೇಮೆಲ್ಲ?
ಮತ್ತ ಮನ್ಯಾಂದ ನೀ ಮಾಡುದು, ಹೊಲ್ದಂದ ನಾ ಮಾಡುದು.
ಹೊಲ್ದಾಗಿನ್ ಮಾಡಿದ್ರ ಮನ್ಯಾಗಿನ್ ಮಾಡ್ಬಾರ್ದಂತ ಏನ್ರ ಐತೇನ್ರಿ ಅದ? ಮಾಡ್ರಿ ಒಂದ್ ಸ್ವಲ್ಪ, ನನ್ ಕೈಯಾಗ ಕೊಟ್ಟ ಕೆಲ್ಸ ಮಾಡ್ರಿ. ನೀವ್ ಹಂಗ್ಯಾಕ್ ಮಾಡತ್ತೀರಿ?
ಏನ ಮಾಡಂಗಿಲ್ಲ ತೇಲಿ ಅಂದನು, ನಾ ಮಾಡ್ತೀನಿ ಅಂದನ್ಲ.
ಆ ತಡಿ ಒಂದ್ ಎರಡ್ ನಿಮಿಷ.
ಅಯ್ಯೋ ನೋನ್ ಹೆಚ್ಚಿನ ಹೆಂತ ಗಂಟು ಬತ್ತಪ್ಪ ನೋನ್ ಹಾಕಿ ನೋನ್ ಲಗ್ನನೇ ಆಗ್ಬಾರ್ದು ನೋನ್ ಹಾಡಿ ನೋನ್ ಸುಮ್ಮನೆ ನಾವು ಆತು.
ಒಡ್ಗುಡ್ದ್ ಬಿಟ್ಟೆ ನೋಡಿ, ಉಳ್ಳಾಗಡ್ಡಿ ಮೆನೆ ಕುಡಿಯಾಕತ್ತಾವ, ಕೊಳ್ದ್ ಗೊಬ್ಬರಕ್ಕ ಹಂಗ ಬಿಟ್ರ ನೋಡಿ ಇವ್ನ.
ಇತ್ರನ್ನ ಅಲ್ಲೇ ಕೈ ಆಡಿಸಿ ಅತ್ರನ್ನೇ ತಂದ್ ಹಾಕ್ಲ, ಅದನ್ನ ನಾನೇ ಮಾಡ್ಬೇಕಾ?
ನೀವ್ ಮಾಡಕ್ ಆಕೈತಿ ಇಲ್ರಿ ಹೇಳ ಅಷ್ಟ ನಂಗ.
ನನ್ಗ ಆಗುದಿಲ್ಲ ನೋಡು.
ನನ್ಗೂ ಹಂಗಿಲ್ಲ, ನಾನು ಹಂಗ್ ಕುಡ್ತ ನೋಡು.
ಹಂಗಲ್ಲ, ಹಿಂಗ್ ಕೂತ್ರ ನಮ್ ಸಂಸಾರ ಆಗೋದ್ ಹೆಂಗತ್ತ? ಇತ್ರನ್ನ ಇತ್ರನ್ನ ಇದು ಮಾಡ್ರ ಹಟ್ಟೆ ಮುರ್ದ್ ಮುರ್ದ ಬಿಸಿಲಿ ಹಾಕಿ ನಾನೇ ಮಾಡ್ಬೇಕತ್ತ ಏನೈತಿ?
ನಾನ ಮಾಡ್ಬೇಕಂತ ಏನ್ರ ಐತೆನ?
ನಾನು ನೀನು ಕೂಡೇ ಮಾಡ್ಬೇಕು ಅಂದ ಸಂಸಾರ ಜಗ್ತೈತಿ ಅದು.
ಬರ್ಲೆ ಮಾಡೋಣ ಮತ್ತ.
ನಾವು ಈಗ ತೊಂಬಾ ಬುಟ್ಟಿ ಹಾಕೊಂಡ ಬುಟ್ಟಿ ಹಾಕೊಂಬಾ, ನಾ ಇಲ್ಲೆಲ್ಲ ಸಜ್ ಮಾಡ್ತೀನಿ, ಇಲ್ಲಿ ಹಾಕೋನು.
ಆಗಂಗಿಲ್ಲ ನನಗ್. ಹೋಗಿ ನಂಗ್ ಕುಂದ್ರ ನಂಗ್ ಬ್ಯಾಸರ ಆಗೈತಿ. ಹೊರಗಿನ ಸಂಜೆನೆ ಕೆಲಸ ಮಾಡ್ದ ಮಾಡ್ದ ನಿಮ್ ಮನಿ ಒಳಗ ತಗೊಂಬಂದ್ ಹೊಂಟ ಬಿಸ್ಲಿ ಹಾಕ್ರಿ ಅವ್ನ್.
ಓ ನಾವು ನಿಮ್ಮ ಅಪ್ಪ ನೌಕರಿ ಕೊಟ್ಟಾನ ಏನೋ ಒಕ್ಕಲ್ತನ ತಿಳಿ ಕೊಟ್ಟಾನ ಅಡ್ಸಿ ಮಗ.
ನಮ್ಮ ಅಪ್ಪ ಯಾಕ್ ಬೈತೀರಿ ನೀವ?
ಮತ್ ನೀ ಹೆತ್ತ ಕೊಟ್ಟಾನಲ್ಲ, ನಾ ಹೇಳಿದ್ರಿ ಗಂಡ ಅಂತಂದ್ರ ಹೆಂಗಿರ್ಬೇಕು ಹೆಂಗಿರ್ಬೇಕು? ಗಂಡನ್ ನೋಡ್ರಿ ದಿನಕ್ಕೆ ಒಂದ್ ನಾಲ್ಕೈದು ರಾಜನ ಯೂಸ್ ಮಾಡ್ಬೇಕು ನೀ.
ಹೌದ್, ಯೂಸ್ ಮಾಡ್ಬೇಕ.
ಅಲ್ಲೆಲ್ಲೆಲ್ಲೆಲ್ಲೆ ಬತ್ತಲೆ ಬತ್ತಲೆ ರಾಜ ಬತ್ತಲೆ ಹೊಲ್ದೊಂದ್ ಬತ್ತಲೆ ಅಂದಂದ್ರ ನಾವು ಒಂದಿಟ್ಟು ಹುರುಪ್ ಆತಪ್ಪ. ಈ ನಮನಿ ಸಿಡಕ್ ಮೋತಿ ಹಂಗ ಮೋತಿ ಮಾಡ್ಕೊಂಡ್ ಕೂತ್ರ ನಮಗ ಹುರುಪ್ ಬರ್ತೈತೆ.
ನಮ್ಮ ಅಪ್ಪ ಹೇಳಿದೆ ನಾನು, ಕೊಡಬೇಡ ಇವಾಗ ಅಂತ, ಆದ್ರೂ ಕೊಟ್ ಕುಂತಾನ. ಸಾಕಾಗೈತಿ. ಒಂದ್ ಕೆಲ್ಸ ಇದ್ರು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಆರಾಮ್ ನೌಕರಿದಾಗ ಕೊಟ್ಟಿದ್ರ ರಾಣಿ ಆಗಿರ್ತಿದ್ದೆ ನಾನ್ ದೊಡ್ಡ ಮನ್ಯಾಗ.
ಏನಲ್ಲ ಕೊಯ ಕೊಯ ಮನಸ್ನ್ಯಾಗ
ಏನನ್ಲಿ, ಏನಂದ್ರು ಅಷ್ಟ. ಹ್ಮ್ ನಂದ್ ಹಣೆ ಬರನ ಚಲೋ ಇಲ್ಲ. ಹಾ, ನೀವೇನ್ ಕೆಲ್ಸ ಮಾಡ್ತೀರೇನ್ ಇಲ್ಲಿ ಕಷ್ಟ ಹೇಳ್ರಿ.
ನೀ ತುಂಬ್ಕೊಂಡ್ ಬಂದ್ ಹೊರಗ್ ತಂದೆ ಅಂದ್ರ ನಾ ಮಾಡ್ತೇನೆ, ಆಗಂಗಿಲ್ಲ ಅಂದ್ರ ಬಿಡು ಅಂತ.
ಆಗಂಗಿಲ್ರಿ ನನಗ್.
ಯಾ ಮುಂದ ಕುಂದ್ರೆ ಮಳಕೆ ಆಗೈತಿ ತಿನ್ನಾಕತ್ತಿ, ತಂದು ಕೊಡ್ತಾನು ತಿನ್ನಾಕತ್ತಿ ಹತ್ರನೇ.
ಬೇಡ ನನಗೆ, ನಾನು ಆರಾಮ್ ಕುಂದಿರ್ತಾನೆ, ರಾಣಿ ಕುಂತ ಕುಡಿರ್ತಾನೆ. ತಿನ್ರಿ ನೀವ. ನಾ ಹೋಕೆ ನಮ್ಮ ಅಪ್ಪನ ಮನೆಗೆ ಹೋಗಿ ಕುಂಡಿರ್ತಾನೆ, ನಾ ಬರೋದನೇ ಇಲ್ಲ.
ಹೋದಂದ್ರ ಹೊಳ್ಳಿ ಬರುದಿಲ್ಲ. ಹಾ ಬಂದೆ ಅಂದ್ರೆ ಕಾಲ್ ಮಾರಿ ತಗೊಂಡ್ ನಿಮ್ಮ ಅಪ್ಪನ ನಿನ್ನ ಕೂಡಿ ಜಡಿತೇವಂತ.
ಹಾ, ಬಡಿತಿ ಕಾಲ್ಮರಿ ಅಂತ ಅಂದಿ ನಮ್ಮ ಅಪ್ಪನ ಹಾಕೊಂಡ್ ಅಡ್ಡಾಡ್ತಿ, ನಾಚಿಕೆ ಆಗಂಗಿಲ್ಲ ನಿನಗ?
ಹಾ ಏ ನಿಮ್ಮ ಅಪ್ಪ ಏನ್ ಪುಕಾರ್ ಕೊಟ್ಟಾನ ಏನ ಲಗ್ನದಾಗ ಕೊಟ್ಟಾನ?
ಹಾ ನೋಡು, ಲಗ್ನದಾಗ ಕಾಲ್ಮರಿ ಕರ್ಮ.
ಅವ್ನು ಅವನ ಹೆಡ್ಡಿ ನಾವು ಭಾಳ ಮನ್ಸು ಒಬ್ಬ ಅವ್ನು ಗಾಡಿಗೆ ಎಣ್ಣೆ ಹಾಕಿಡು ಏನು ಹಡ್ಸ್ಯಾಣ ಮಗ ಎಣ್ಣೆನೇ ಹಾಕಿಲ್ಲ. ಅವ್ನು ಗಾಡಿ ಅಲ್ಲಿ ಹೆಚ್ಚು ನೋಡ್ಕೊತ ಬರ್ದೈತಿ ನೋಡಿ ಹಾದ್ಯಾಗ. ಅವ್ನ ಹಡ್ಡಿ ಭೂತಾಪ್ ಹೊಂಟಿದ್ನಿ, ಚಲೋ ಮಾಡಿಟ್ಟು ಹೋಗೋಣ ಅವ್ನು ಆಳ ಮನುಷ್ಯ.
ಏನು ಮರ ಮಳಿ ಒಂದ್ ಹಾಕಿಸಿಂದ ಬಾಯಾಗ ಮೂಟ್ರ ಒಂದ್ ಮುಣಗಲಾತತಿ. ರಂಗ್ಯಾ ಇದ್ದಂದ್ರ ಕರ್ಕೊಂಡ್ ಹೋಗಿ ಕಿಸಿಂದ ಅದನ್ನೊಂದು ಸುದ್ರೆ ಮಾಡ್ಬೇಕಾಗೈತಿ. ಅದಾನೋ ಇಲ್ಲೋ ಟ್ಯಾಕ್ಟರ್ಗಳ್ರಿ ಅದಾವು, ಇದ್ದಂಗ ಕಾಣಿಸ್ತಾನ, ಇಬ್ಬರು ಇದ್ದಂಗ ಕಾಣಿಸ್ತಾರ ಇವ್ರು.
ನೀವ್ ಹೋಗಂಗಿಲ್ಲಲ್ಲ, ಅಲ್ಲಿ ಒಳಗ್ ಹೋಗಿ ನೋಡೋಗ್ರಿ. ಅದು ಕಸಾರ್ ಗುಡ್ಸೋಗ್ರಿ, ಎಷ್ಟ್ ಹೊಲಸಾಗೈತದ, ನನಗ್ ಮಾಡಕ್ ಆಗತ್ತಿಲ್ಲ.
ನೀ ಏನ ವಾದ ಹಾಕಕ್ಕೋ ಏನ ದಗದ ಮಾಡಕ್ಕೋ?
ಎಷ್ಟನ ಮಾಡಕ್ ಆಕತ್ರಿ? ಅಲ್ಲಿ ನೋಡಿ ಎಲ್ಲಾ ಹೊಲಸ್ ಕರ್ ಗಬ್ಬ ನಾರಕದ ನಾನು ಅಂತಾರ ಕಸ ಹಾಕ್ತಾರ.
ನವನ ನೀ ಹಿಂಗಾದ್ರ ಮನ್ಯಾಂಗ ಕಾಣಲ್ಲ. ಇನ್ನ ಇನ್ನು ನಿನಗ ಇನ್ನ ಬ್ಯಾರೆ ಮಾಡ್ರನೆ ಬರಬರಿ ಆತೈತಿ ನಿನಗ. ಇನ್ ಅವನ ನಡಿ ನಡಿ
ಏನ್ ಮಾಡ್ತೀರಿ? ಏನ್ ಹೊಡಿತೀರಿ?
ಏ ಅಪ್ಪೋ, ನಾನು ಬಾಯಾನ ಮೋಟ್ರ್ ಮುಣಗ್ತೈತ ನಾ ಅಂದ್ರ ಇವನ್ ಸಂಸಾರ ಮುಣಗಲಾತೈತಿ ರಂಗ್ಯಾಂದ. ಇದು ನೋಡಪ್ಪ.
ನಡಿ ನಡಿ ಒಳಗ.
ಏನೀಗ ಈಗ ಬಡ್ದ ಬಿಡ್ತೀಯ ನಂಗ?
ಬಡಿದಲ್ಲ ನಿಮ್ಮನ್ನ ಹಿಡಿದು ಒದ್ ಮಾಡಾಕ್ತಾನ, ನಡಿ ಒಳಗ.
ನೀ ಜಾಸ್ತಿ ಮಾತಾಡಿದಿ ನಮ್ಮ ಅಪ್ಪ ಕರ್ಸ.
ಏ ನಡಿ ನಡಿತಿಲ್ಲ ಒಳಗ್ ನಡಿ. ನಿನ್ನ ಬಿಟ್ರ ಏನ್ ಒಂದ್ ಅತ್ರ ಎಲ್ಲಾ ದಗದ ಸುದ್ದ ಮಾಡಿ ಹೊರಗ್ ಬರುದ್ನಿ.
ಯಪ್ಪೋ ರಂಗ್ಯಾ ಕೊಂದಿ ಹೋಕಿನ ಅಡ್ಸಿ ಮಗನ ಯಾನ್ ಕಟ್ಟದಿ. ಓ ಏ ಏ ಮನುಷ್ಯಾದಿ ಏನದಿ ಓ ಕೊಂದಿ ಹೋಕಿನ.
ಏನ್ ಅವನ ಎಟ್ಟರೆ ಹೇಳುದು, ಅವನು ಮುಂಜಾನೆ ಹೇಳುದು ಜೀವ ತಿತ್ತಾಳ. ರಾತ್ರಿ ಕಾ ಎಲ್ಲಾ ಮಳಿಗಿ ಸಾಲ್ ಹೊಳ್ಯಾವ ಅದ್ರ ಎಲ್ಲಾ ನಾವ್ ಬೆಳಗಾನ ನಿಂತ ಹತ್ರ ನಿರ್ತ್ ಮಾಡಿ ಬಂದನು.
ಯಪ್ಪೋ ಮಾರಾಯ,
ಬಂದ್ ಒಂದ್ ತಾಸ್ ಮಕ್ಕೋಬೇಕಂದ್ರ ಉಳ್ಳಾಗಡ್ಡಿ ಹೋಳು, ಉಳ್ಳಾಗಡ್ಡಿ ಸೊಪ್ಪಿ ತೆಗಿ, ಅದನ್ನ ಮಾಡು ಇದನ್ನ ಮಾಡು, ರೊಟ್ಟಿ ಒಣಗಿ ಮಾಡ್ಲಕ್ತ ನಾ ಅನ್ನ ಮಾಡುವಾದ್ರ ಈಕಿನ ಯಾಕ ಆಗ್ಬೇಕಪ್ಪ ಹೇಳ ನೋಡೋಣ.
ಏನ್ ಮನುಷ್ಯ ಅದು ರಂಗ್ಯಾ ಹೊಡೆದ್ ಕೊಂದಿ ಅವ್ರನ್ನ.
ಏ ಮರ ಹೊಡಕ್ ಹೋಲುದಲ್ಲ, ದಿನ ಎಟ್ಟರೆ ನಿಗ್ರು ಮರ ಎಟ್ಟರೆ ತಾಳುದು ಹೇಳ ನೋಡೋನು. ಅಲ್ಲ ದ್ರಾಕ್ಷಿ ಸಾಲ್ ಹೊಳ್ಯಾವ ಅಂತ ಹೇಳಿ ಕಿರಂದ ಹತ್ರ ಬೆಳಗಾನ ನಿಂದ್ರಿಸಿ ಹತ್ರ ಕದ್ದಿ ಕಡ್ದು ಬಂದ್ ಒಂದ್ ತಾಸ್ ಮಕ್ಕೊಂಡ್ರ ಮನಗ್ ಗುಡ್ಲಾಕ್ತಾ ಇರಲ್ಲ. ಉಳ್ಳಾಗಡ್ಡಿ ಹಸನ್ ಮಾಡು, ಬೆಳ್ಳುಳ್ಳಿ ಹಸನ್ ಮಾಡು, ಆ ರೊಟ್ಟಿ ಒಣಗಿ ಮಾಡು, ಇವ್ರು ಮಾಡುದಾರ ನಾವ್ ಮಾಡೋದು ಇವ್ರನ್ಯಾಕ ತರೋದು ಹೇಳಿ ನೋಡೋಣ. ಸೀದಾ ಮಾಡ್ಕೊಂಡ ತಿನ್ನಂಗಿದ್ರ ನಿಂದ್ರುದಿಲ್ಲ, ಇರ್ಲಿಕ್ ಬಿಡುದು ಗಾಡಿ. ಇರ್ಲಿಕ್ಕಂದ್ರ ನೀವು ಹೊಡಸ್ಕೊಂಡೆ ಸಾಯ್ತಿ ಮತ್ ಹೇಳ್ತಾನ ನಿನ್ನ.
ಹೊಡಿತೀರಿ ನೀವು ನನಗ?
ಹೊಡಿದಲ್ಲ ನಿನ್ನ.
ನೋಡಣ್ಣ ಅಣ್ಣ ಅಷ್ಟ ಮಾಡ್ರಿ. ಇವ ನಮ್ಮ ಮಾತಿಗೆಲ್ಲ ಬಗ್ಗಂಗಿಲ್ಲ, ಗೌಡಿಗೆನ ಬಗ್ತಾನ ಇವ. ಹೋಗಿರ ಪಟ್ನ ಅವ್ರು ಹೇಳಿ ಕರ್ಕೊಂಡ್ ಬಂದ್ಬಿಡ್ರಲ್ಲ.
ನೀ ಒಳಗ್ ನಡೀತಿಲ್ಲ ಈಗ.
ಎದಕ್ ಹೋಗ್ಬೇಕ್ ನಿನಗ?
ಮತ್ತ ಒಳಗ ಏ ಏ
ಹೊಡಿತೀರಿ?
ಏ ಹೊಡೆದ್ ಕೊಂದಿ ಮನುಷ್ಯ ರಂಗ್ಯಾ ಬಿಟ್ನಾನಲ್ಲ, ಗೌಡ್ರ ಕರ್ಕೊಂಡ್ ಬರ್ತಾರ ಮಗನ ಹಿಂಗ್ ಮಾಡಿ ಕೊಂದಿ.
ನಿನ್ನ ಮತ್ ಏ ಯಾ ಗೌಡ ಗೌಡ ಯಾರು ಕರ್ಕೊಂಡ್ ಬರ್ತಿ ಕರ್ಕೊಂಬ ನೋಡ್ತಾನ ಅವ್ರನ್ನ.
ಏ ಮನಿನ ಅಡ್ಡಿ.
ನಾವು ನಾಟಕ ನಡೆಸಿ ಒಂದ ಹೊರ ಬಂದ ನಿನ್ನ ನಿನ್ನ ಇನ್ನು ಬ್ಯಾರೇನೇ ಐತಿ ನಿನಗ.
ಹರ್ಷಿತ ಮಳೆ ಬೆಳೆ ಚಲೋ ಕೊಡಪ್ಪ ಮಕ್ಸದ್ ಮುತ್ತೆ.
ನಮಸ್ಕಾರ ರೀ, ನೀವು ಈಗ ದೇವ್ರಿಗೆ ಬಂದಿದ್ರೆ?
ದೇವ್ರ ಬಂದ್ಯಾರ ಗೌಡ್ರ.
ಹಾಂ, ಎಲ್ಲಿ ಕಾಣೋದಿಲ್ಲ ಅಲ್ಲಿ?
ಈ ನೀ ಹಿಂಗೆ ಬಂದ್ರೆ ಹೆಂಗ ಅನ್ರಿ.
ಹಾಂ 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 ಹ್ಞೂ ಸುಮ್ಮ ಅಮಾಸೆ ಇತ್ರೆ ಮತ್ತು ದೇವ್ರಿಗೆ ಬಂದಿದ್ದು, ಮತ್ತು ಅಮಾಸಿಗೊಮ್ಮೆ ಬರ್ಬೇಕ್ರಿ ದೇವ್ರಿಗೆ, ಅದಕ್ಕೆ.
ಆರಾಮದ್ರಲ್ಲ? ಹಾ ಹಾ ಬರ್ಬೇಕ್ರಿ. ಏನ್ರಿ ಗೌಡ್ರ, ಸೀದಾ ಹಿಂಗ್ ಕಿಸ್ಕೊಲಕ ಹುಡ್ಕೋತ್ ಬರತ್ತನ್ರಲ್ಲ?
ಸಿದ್ಯಾ ಏನು ಹಿಂಗ್ಯಾಕೆ ನಾಯಿಗತ್ಲೆ ತೇಕ್ಲತ್ತಿ ಇಟ್ಟ್ಯಾ ಕೊಡಿ
ವಾ ಗೌಡ್ರ, ರಂಗ
ಏನಾತ್ರ ರಂಗಗೆ?
ಸಮಾಧಾನ ಸಮಾಧಾನ ಏನ್ ರಂಗೆ ಹೋದ ಏನ?
ಇಪ್ಪ ಹೋಗಿಲ್ರಿ.
ಹಾ
ರಂಗ ರಂಗ ಇದಾರಲ್ಲ, ಭಾಳ ಕೆಟ್ಟ ಜಗಳಾಡಿ ಬಡ್ದಾಡ್ಲತ್ತಾರಿಪ್ಪ.
ಹಾ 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 ಎಲ್ಲೇ ಇವನು ನೀ ಏನು ಇದೇನ್ರಿ ಇದು ಹೆಚ್ಚಿಂದ ಹೇಳತ್ಲ ಇವ?
ಏ ಅವ್ವ, ಏ ಭಾಳ ಕೆಟ್ಟ್ರಿ,
ಮತ್ತ ಉಳ್ಯಾಂಗ ಅದಾರಲ್ ಮತ್ತ.
ಏ ನಡ್ರಿ ಹೋಗೇ ಬರೋ ನಡ್ರಿ, ಹೋಗು ನಡ್ರಿ ಅಲ್ಲಿ.
ಏ ಪ ಭಾಳ ಬಡ್ದಾಡ ಬರ್ರಿ. ಏ ಅವ್ವ
ಅವನ ಹೆಂಗೈತ್ರಿ ಅಮಾಸೆ ಐತಿ, ದೇವ್ರಿಗೆ ಬರ್ಬೇಕಂದ್ರ ದೇವ್ರಿಗೆ ಸಹಿತ ಬರಲ್ಲ, ಕಾಲು ಬೀಳಕ್ ಟೈಮ್ ಇಲ್ಲ ಆ ಲೆಕ್ಕ.
ಗೌಡ್ರ ಗೌಡ್ರ ಗೌಡ್ರ, ನೀವು ಮಾತಾಡ್ರಿ ಅಂದ್ರ ಅಲ್ಲಿ ಸತ್ಯ ಹೋಗ್ತಾರ ಅವ್ರು.
ಈ ನಮೂನಿ ನ್ಯಾಯ ನಮ್ಮ ಇಲ್ಲ, ಅದೇ ಈ ನಮೂನಿ ನ್ಯಾಯ ರೀ. ದೇವ್ರಿಗೆ ಬಂದ್ರು ಬಿಡಲ್ಲ ಸರ್ ನಮ್ಮನ್ನ.
ಬರ್ರಿ ಬರ್ರಿ ಗೌಡ್ರ.
ಯಾವ ಮಾಡ್ತೀರಿ? ಬರ್ರಿ ಗಾಡಿ ಚಾಲು ಮಾಡ್ರಿ.
ಹೇಳ್ರಿ ಹೇಳ್ರಿ ಗೌಡ್ರ, ಹೇಳ್ರಿ.
ಹೇಳಿರಿ
ಇಲ್ಲೇ ರೀ ಬರ್ರಿ ಗೌಡ್ರ. ಕುತ್ತಾನ ನೋಡ್ರಿ, ಅವ್ನು ದೇವ್ ಕುತ್ತಂಗ ಹ್ಞೂ ರೀ.
ಹಿಂಗಾಸಿದ್ಯಾ
ನೋಡ್ರಿ ಹೆಂಗ್ ಕೂತಾರ ಹಂಗೆ.
ರಂಗ್ಯಾ?
ಬಂದ್ ನೋಡಪ್ಪ, ಬಂದ್ ನೋಡಪ್ಪ ಅವನು ಇವ್ರು ಬೆಂಕಿ ಹಚ್ಚದೆ ಸಂಸಾರ ಸುದ್ದಿ ಮಾಡೋದಾಗದೇ ಇಲ್ಲ ಇವ್ರು.
ಏನ್ರ ಮಂಗ್ಯಾನ ಆಟ?
ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಏನು ರಂಗ್ಯಾ, ಏನ್ ನಿಂದು ಬಾಳ ಮಗನ ಪೈಪ ಪೀಪ ಏನ್ ಹಿಂಗ್ ಬಿದ್ದಾವಲ್ಲ ಇವು?
ಏ ಹೇಳ್ತ ಬರ್ರಿ ಕುಂದ್ರಿ ನೀವು ಮೊದಲ.
ಅಲ್ಲ ಹಡ್ಸಿ ಮಗನ
ಎಲ್ಲಿ ಹೊಡೆದಂಗ ಮಾಡ್ರಿ ಗೌಡ್ರ, ನಾ ಕೇಸ್ ಅದಾದಂದ್ರ ರಗತ್ ತೆಗಿತ ಹತ್ತಿರ ಬೇಕಾದೈತದ ನಾನು.
ಹತ್ಲ ಬಾ ಮರ, ನಾವು ಇಲ್ಲಿದ್ರು ಅಟ್ಟೆ, ನಾವು ಅಲ್ಲಿದ್ರು ಅಟ್ಟೆ.
ಅಲ್ಲಿಂದ್ರ ಗೌಡ್ರ ಇಲ್ಲಿ ಬಂದ್ ಕುಂಡ್ತಾರ ದಿನ.
ಅಲ್ಲಾನ ಕುಂದಿರ್ತಾನ ಕುಂದ್ರಲ ಹೇಳ್ತಾನ ಅವನಿಗೆ ಒಂದ್ ಲಾಂಗೆ ಇಟ್ಟನಕಿನ.
ಹೇಳು, ಅವ ಸಿದ್ಧ ಕುಂಡ್ತಾನ ಹೇಳ, ನೀ ಏನ್ ಮಾಡೋದು ಏನ್ ರಂಗ್ಯಾ ಇಲ್ಲಿ?
ಏ ಮಾರ ಹೆಚ್ಚಿಂದ ಆಯ್ತಾವ ಹೋಗು ಕುಂದ್ರಪ್ಪ. ಬಾ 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 ಬಾ.
ಮನಿಗ್ ಬಂದವ್ರು ಕುಂಡ್ರಲ್ಲ ಕುದಿಲ್ಲ ಮಗಗ್ ಬಾಯಿ ಹೆಂಡತಿ ಮೇಲೆ ದಬಾಣಿಕೆ ತೋರಿಸ್ತಾನ ಮಗ.
ಏ ನಿನ್ನ ಮನೆ ಅಡ್ಡಿ ಆಗಳ ತಂಗಿನ ಹೊಡೆದ್ ಕೊಲ್ತಿದ್ದೆ ಕರಿಯ ತಂಗಿನ ಕರ್ಸ ಗೌಡ್ರ ಕರ್ಕೊಂಡ್ ಬಂದ.
ಏ ಮರ ನೀನೇ ಕರಿ, ಅಲ್ಲಿ ಕೂತಾಳ ನೋಡ ದುರ್ಗವ್ರ ಮಾರ್ಯಾಕೆ.
ಏ ರಂಗವ್ವ, ಗೌಡ್ರು ಬಂದಾರ ಬಾವ.
ಗೌಡ್ರ ನಮಸ್ಕಾರ.